ಹೊರಗಡೆ ಓಡಾಡ್ಕೊಂಡು ಬಂದು. ಯಪ್ಪ, ಬೆಳಗ್ಗೆ 6:30ಗೆ ಎದ್ದಿರೋದು, ರಾತ್ರಿ 2:30ಲಿ ಮಲಗಿರೋದು. ನನ್ನ ಪರಿಸ್ಥಿತಿ ನೋಡಿ, ಮೆಟ್ರೋದಲ್ಲಿ ಹಿಂಗೇ ನಿದ್ದೆ ಹೋಗುತ್ತೆ ನನಗೆ. ಎಲ್ಲಿ ಸ್ಟಾಪ್ ಮಿಸ್ ಆಗ್ಬಿಟ್ಟು ಮುಂದೆ ಹೋಗ್ಬಿಡ್ತೀನೋ ಏನೋ ಅಂತ ಹೇಳ್ಬಿಟ್ಟು ಒಂದೊಂದು ಸಾರಿ ಎಷ್ಟೋ ಸಾರಿ ಹಿಂಗೆ ಮಿಸ್ ಆಗ್ಬಿಟ್ಟು ಎಲ್ಲಂದ್ರೆ ಅಲ್ಲೇ ಇಳ್ಕೊಂಬಿಟ್ಟಿದ್ದೀನಿ. ಕ್ಲಾಸ್ ಮುಗಿಸ್ದೆ. ನೋಡಿದರೆ ಬಂದು ಅರ್ಜೆಂಟಲ್ಲಿ ಶೂನು ಬಿಚ್ಚೋಕ್ಕೆ ಟೈಮ್ ಇಲ್ದೇ ಕ್ಲಾಸ್ ಮಾಡಿದ್ದು. Hi, hello, good morning. ಬೆಳಗ್ಗಿನ ಒಂದು ಕೆಲಸ ಇದೆ, ಮುಗಿಸ್ಕೊಂಡು ಬಂದು ಆನ್ಲೈನ್ ಕ್ಲಾಸು ಸ್ಟಾರ್ಟ್ ಮಾಡಬೇಕು. ಸೊ ಅದಕ್ಕೆ ಬೇಗನೆ ಎದ್ದು ಹೋಗ್ತಾ ಇದ್ದೀನಿ. ಸಮರ್ಥನಮ್ ಅನ್ನೋ ಸಂಸ್ಥೆ HSR ಲೇಔಟಲ್ಲಿರೋವಂಥದ್ದು. ಸೊ ಇಲ್ಲಿ ಡಿಸೆಬಿಲಿಟಿ ಇರೋರಿಗೆ ಎಷ್ಟೋ ಜನಕ್ಕೆ ಕೆಲಸನೂ ಕೊಟ್ಟು, ಮತ್ತು ಅವರಿಗೆ ಡಿಸೆಬಿಲಿಟಿ ಇರೋ ಅಂಥವ್ರಿಗೆ ಏನೆಲ್ಲ ಒಂದು ಐಟಮ್ಸ್ ಯೂಸ್ ಮಾಡುವಂಥ ಐಟಮ್ಸ್ ಬೇಕಾಗುತ್ತೆ, AFO, KFO, ಆಮೇಲೆ ಏರ್ಪಾಡ್ಗಳು, ಮತ್ತು ಇನ್ನೂ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗುತ್ತೆ. ಅಂಥವನ್ನೆಲ್ಲ ಈ ಸಂಸ್ಥೆ ಕಡೆಯಿಂದ ಫ್ರೀಯಾಗಿ ಕೊಡ್ತಾರೆ. ಅಂಗವಿಕಲತೆ ನೂರಾರು ವಿಧಗಳಿದ್ದಾವೆ. ಆ್ಯಕ್ಚುಲಿ ಬೇರೆ ಬೇರೆ ಥರನೇ ಇದ್ದಾವೆ. ಅದರಲ್ಲಿ ಸ್ಪೈನ್ ಇಂಜುರಿನೂ ಅದಕ್ಕೆ ಆ್ಯಡ್ ಆಗಿದೆ ಇವಾಗ ರೀಸೆಂಟಾಗಿ. ಇವರಿಗೆಲ್ಲ ತುಂಬ ಉಪಯೋಗ ಆಗುವಂಥದ್ದು ಒಂದೊಂದು ಒಳ್ಳೆ ಕೆಲಸಗಳು ನಿಜವಾಗ್ಲೂ ಮಾಡ್ತಾಯಿದ್ದಾರೆ ಆ ಸಂಸ್ಥೆ ಕಡೆಯಿಂದ ಅಂತ ಹೇಳ್ಬೋದು. ಬಟ್ ನನಗೂ ತುಂಬ ಖುಷಿ ಆಯಿತು, ಯಾಕಂದರೆ ಆ ಸ್ಪೈನ್ ಇಂಜುರಿಯವ್ರಿಗೂ ಒಂದು ಮೆಡಿಕಲ್ ಕಿಟ್ ಕೊಡ್ತಾರೆ ಅಲ್ಲಿ ಅಂತ. ಯಾಕಂದರೆ ಇಷ್ಟು ದಿನ ಗಂಟ ಎಲ್ಲೂ ಕೊಡ್ತಾ ಇರಲಿಲ್ಲ. ಪೇಂಟಿಂಗ್ ಕ್ಲಾಸ್ ಮುಗೀತು. ಆ್ಯಕ್ಚುಲಿ ಇದೇ ಪೇಂಟ್ ಮಾಡಿದ್ದು ಇವತ್ತು. ಎರಡು ಕಲರ್ ಕಾಂಬಿನೇಷನ್ ಮಾಡಿಬಿಟ್ಟು ಮಾಡಿರೋದು. ಬಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಪೇಂಟಿಂಗ್ ಎಲ್ಲ. ಕ್ಲಾಸ್ ಮುಗಿಸ್ದೆ. ನೋಡಿದರೆ ಬಂದು ಅರ್ಜೆಂಟಲ್ಲಿ ಶೂನು ಬಿಚ್ಚೋಕ್ಕೆ ಟೈಮ್ ಇಲ್ದೇ ಕ್ಲಾಸ್ ಮಾಡಿದ್ದು. ಅಯ್ಯೋ, ಅಲ್ಲಿಂದ ಬೇಗ ಹೊರಟ್ರೆ ಬರ್ತಾನೆ ಇಲ್ಲ, ಬರೋಕ್ಕೆ ಆಗ್ತಾಯಿಲ್ಲ. ಕರೆಕ್ಟಾಗಿ 1:30ಗೆ ಟೈಮಿಂಗ್ಸ್ ಇದ್ದಿದ್ದು. ಆ್ಯಕ್ಚುಲಿ 2:30ಗೆ ಬರ್ತೀನಿ ಅಂತ ಹೇಳಿದೆ, 2:30ಗೂ ಆಗಲಿಲ್ಲ. 3:15ಕ್ಕೆ ಬಂದು ನಾನು ರೀಚ್ ಆಗಿದ್ದು. ಇವಾಗ ಬಂದು ನೀರು ಕುಡಿದೆ, ನೀರು ಕುಡಿಯೋಕ್ಕೆ ಟೈಮ್ ಇರಲಿಲ್ಲ, ಅಷ್ಟು ಇದಾಗ್ಬಿಟ್ಟಿದೆ. ಮತ್ತು ಇದು ಗುಳ್ಳೆಗಳೆಲ್ಲ ತುಂಬ ಆಗಿದೆ ನೋಡಿ ಗಾಯದಿಂದ. ಸೊ ಅದಕ್ಕೆ ಡಾಕ್ಟ್ರಿಗೆ ತೋರಿಸ್ಕೊಂಡು ಬಂದೆ ಬರ್ಬೇಕಾದ್ರೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ಅವ್ರು ಹೇಳಿದರು ಏನೋ ರಿಯಾಕ್ಷನ್ ಆಗಿದೆ, ಇದನ್ನು ಆಯಿಂಟ್ಮೆಂಟ್ ಅಪ್ಲೈ ಮಾಡಿ ಅಂತ ಹೇಳಿದರು. ಒಂದು ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಅಪ್ಲೈ ಮಾಡಬೇಕು.
ಯಪ್ಪ, ಏನೇನಕ್ಕೂ ಟೈಮ್ ಇಲ್ಲ. ಇವಾಗ ಶೂ ತೆಗೆದು ಎಸ್ದು ಆಚೆ ಕಡೆ ಬಟ್ಟೆ ಒಣಗಾಕಿದ್ದೀನಿ, ತಗೊಂಡು ಬರ್ಬೇಕು ಇವಾಗ ಒಳಗಡೆಗೆ. ಸಾಕಾಗ್ಬಿಟ್ಟೈತೆ. ನೈಟ್ 2 ಗಂಟೆಗೆ ಮಲಗಿ ಬೆಳಗ್ಗೆ 6:30ಗೆ ಎದ್ದೋಗಿರೋದು. ಯಾಕಂದರೆ 10 ಗಂಟೆ ಅಷ್ಟೊತ್ತು ಬಂದುಬಿಡಿ ಅಂದರು. ಆ್ಯಕ್ಚುಲಿ ನಾನು ಹೋಗಿರೋದು ಸಿಲ್ಕ್ ಬೋರ್ಡಿಂದ ಆಚೆ, ಅಂದರೆ HSR layout ಅಂತ ಹೇಳ್ತಾರೆ, ಅಲ್ಲಿ ಸಮರ್ಥನಂ ಸಂಸ್ಥೆ ಇರೋದು. ಅಲ್ಲಿ ಡಿಸೆಬಿಲಿಟಿ ಇರೋರಿಗೆ ಅಂತಲೇ ಒಂದಷ್ಟು ಮೆಟೀರಿಯಲ್ನೆಲ್ಲ ಫ್ರೀ ಕೊಡ್ತಾರೆ. ಅದರಲ್ಲೂ ಸ್ಪೈನ್ ಇಂಜುರಿ ಆಗಿರೋ ಅಂಥವ್ರಿಗೆ ಒಂದು ಮೆಡಿಕಲ್ ಕಿಟ್ ಅಂತ ಕೊಡ್ತಾರೆ. ಅದರಲ್ಲಿ ಒಂದಷ್ಟು ಕಾಟನ್ಸು, ಗ್ಲೌಸಸ್ಸು, ಮತ್ತು ಡೈಪರ್ಸು, ಮತ್ತು ಇನ್ನೂ ಬೇರೆ ಬೇರೆದೆಲ್ಲ ಆ್ಯಡ್ ಆಗಿರುತ್ತೆ, ಕೆಥೆಟರು ಅಂಥದ್ದು ಇಂಥದ್ದೆಲ್ಲ ಆ್ಯಡ್ ಆಗಿರುತ್ತೆ. ಸೊ ಕೆಲವೊಂದು ಉಪಯೋಗ ಇರುವಂಥ ವಸ್ತುಗಳನ್ನ ನಾವು ತಗೊಂಡು ಬರೋದು ಅಲ್ಲಿಂದ. ಸೊ ಈಗ ನಾನು ಹೇಳಬೇಕು ಅಂದರೆ APD ಬಿಟ್ಟು 2 years ಆಯಿತು. ಅದಾದಮೇಲೆ ಮತ್ತೆ ಎಲ್ಲೂ ಸಿಗಲಿಲ್ಲ ನನಗೆ ತಗೊಳೋದಕ್ಕೆ. ಇವರು ಕರೆದಿದ್ರಲ್ಲ, ಅದಕ್ಕೆ ಹೋಗಿದ್ದೆ, ಈಸ್ಕೊಂಡು ಬಂದೆ ಇವತ್ತು. ಸೊ ಒಂದು ಯೂಸಸ್ ಆಗುತ್ತೆ, ಫ್ರೀಯಾಗಿ ಕೊಡ್ತಿದ್ದಾರೆ. ಬಟ್ ಏನಾದರೂ ದೂರ ಅಂದರೆ ದೂರ ಸಿಕ್ಕಾಪಟ್ಟೆ. ಜಯನಗರ ಮೆಟ್ರೋ ಇಳಿದ್ರೆ ನನಗೆ ಅಲ್ಲಿಂದ 8 ಕಿಲೋಮೀಟ್ರ್ ಇದೆ. ಈ ಕಡೆಯಿಂದ 8 ಕಿಲೋಮೀಟ್ರ್, ಆ ಕಡೆಯಿಂದ 8 ಕಿಲೋಮೀಟ್ರ್ ಆಯಿತು ನನಗೆ. ಯಾಕಂದರೆ ಲಾಸ್ಟ್ ಸಿಲ್ಕ್ ಬೋರ್ಡ್ದೊಂದು ಮೆಟ್ರೋ ಹತ್ರ ಆಗ್ಬಿಡೋದು, ಅಲ್ಲೇನಾದರೂ ಓಪನ್ ಆಗಿದ್ದರೆ. ಆ ಕಡೆ ಎಲ್ಲ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅಕಸ್ಮಾತ್ ಏನಾದ್ರು ಓಪನ್ ಆಯಿತು ಅಂದರೆ ಅಲ್ಲಿಗೆಲ್ಲ ಓಡಾಡೋಕ್ಕೆ ಈಸಿ ಆಗಿಬಿಡುತ್ತೆ ನಮಗೆ. ರೋಡ್ ಮೇಲೆ ಹೋಗೋದು ಸಿಕ್ಕಾಪಟ್ಟೆ ರಿಸ್ಕಪ್ಪ. ನನ್ನ ಬೈಕಲ್ಲಿ ನಿಜವಾಗ್ಲೂ ನಂಗೆ ತುಂಬ ಭಯ ಆಗುತ್ತೆ. ದೊಡ್ಡ ದೊಡ್ಡ ಬಸ್ಗಳು ಅವಕ್ಕೆಲ್ಲ ಕಾಣಿಸೋದೇ ಇಲ್ಲ ನನ್ನ ಗಾಡಿ. ಅದೊಳ್ಳೆ ಆಟ ಸಾಮಾನು ಥರ ಚಿಕ್ಕ ಗಾಡಿ ಅಲ್ವಾ, ಅದು ಕಾಣಿಸೋದೇ ಆ ಥರ, ಅವ್ರಿಗೆ ಕಾಣಿಸೋದು ಇಲ್ಲ ನಮ್ಮ ಗಾಡಿ ಇದೆ ಪಕ್ಕದಲ್ಲಿ ಅಂತ. ಸೊ ಅದರಿಂದ ರೋಡ್ ಮೇಲೆ ಹೋಗೋದನ್ನ ತುಂಬ ಸಾರಿ ನಾನು ಅವಾಯ್ಡ್ ಮಾಡೇ ಮಾಡ್ತೀನಿ. ಎಮರ್ಜೆನ್ಸಿ ಇತ್ತು, ಆಮೇಲೆ ಅಲ್ಲಿ ಮೆಟ್ರೋ ಒಂದು ಫೆಸಿಲಿಟಿ ಇಲ್ಲವೇ ಇಲ್ಲ ಅಂದಾಗ ಮಾತ್ರ ನಾನು ರೋಡ್ ಮೇಲೆ ಹೋಗೋದು. ಇಲ್ಲ ಅಂದರೆ ನಾನು ಮೆಟ್ರೋ ಯೂಸ್ ಮಾಡೇ ಮಾಡ್ತೀನಿ. ಮೆಟ್ರೋ ನಮಗೆ ಸೇಫ್ಟಿಯಾದ ಒಂದು ಇದು ಅಂತ ಹೇಳ್ಬೋದು, ಸೇಫ್ಟಿಯಾಗಿರುವಂಥ ಒಂದು ಸಾರಿಗೆ ಅಂತ ಹೇಳ್ಬೋದು ನಮಗೆ. ಯಾಕೆಂದರೆ ನಾರ್ಮಲಾಗಿರೋರು ಏನು ನಡ್ಕೊಂಡು ಹೋಗ್ಬಿಡ್ತಾರೆ, ಬಟ್ ನಮ್ಮ ವೀಲ್ ಚೇರ್ನ ಲಿಫ್ಟ್ ಮುಖಾಂತರ ತಗೊಂಡೋಗೋದು ಟ್ರೈನಿಗೆ ಒಂದು ಮೆಟ್ರೋ ಅಂತ ಹೇಳ್ಬೋದು. ಬಟ್ ಮೆಟ್ರೋ ಫೆಸಿಲಿಟಿ ಮಾಡಿದ್ದು ತುಂಬ ಒಳ್ಳೆಯದಾಯಿತು ಡಿಸೆಬಿಲಿಟಿ ಇರೋರಿಗೆ. ತುಂಬ thanks ಹೇಳ್ಬೇಕು ನಾನು. ಕಸ ಏನೋ ಗುಡಿಸಿಲ್ಲ ಮನೆಯದು, ಮತ್ತು ಬಟ್ಟೆ ಎಲ್ಲ ತಗೊಂಬಂದು ಅಲ್ಲಿ ಲಾಟ್ ಹಾಕಿದ್ದೀನಿ. ಆ್ಯಕ್ಚುಲಿ ನನ್ನ ಕೈಯಲ್ಲಿ ಆದಷ್ಟು ನಾನು ಮನೇನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ನನ್ನ ಕೆಲಸಗಳು ಮಾಡ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಮಾಡ್ತಾಯಿದ್ದೀನಿ. ಅದರಲ್ಲೂ ಕೆಲವೊಬ್ಬರು ಮನೇನ ಕ್ಲೀನಾಗಿ ಇಟ್ಕೊಳ್ಳಿ, ಗಲೀಜಾಗಿದೆ ಅಂತೆಲ್ಲ ಹೇಳ್ತಾರೆ. ಅವ್ರಿಗೇನು ಗೊತ್ತು, ಒಂದೊಂದು ವಸ್ತು ಕೆಳಗಡೆ ಬಿದ್ದಿರೋದನ್ನ ಎತ್ತಕ್ಕೆ ಪ್ರಾಣನೇ ಬಾಯಿಗೆ ಬರುತ್ತೆ ಒಂದೊಂದು ಸಾರಿ, ಹಂಗೆಲ್ಲ ಆಗುತ್ತೆ. ಬಟ್ ಅವ್ರಿಗೆ ನಮ್ಮ ಪರಿಸ್ಥಿತಿ ಅರ್ಥ ಆಗಲ್ಲ. ನಾನು ಇಷ್ಟು ಹೆಲ್ತ್ ಇಶ್ಯೂ ಇಟ್ಕೊಂಡು ಒಂದು ದುಡಿಮೆ ಮಾಡ್ಕೊಂಡು ಮನೇನೂ ನಿಭಾಯಿಸ್ಕೊಂಡು ಹೋಗೋದು ಎಷ್ಟು ಕೆಲಸ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಅವ್ರಿಗೆ ನನ್ನ ಹತ್ರ ಬಂದಾಗ ಅಷ್ಟೇ ಅರ್ಥ ಆಗುತ್ತೆ.
ನೀಟ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂದರೆ ಒಂದೊಂದನ್ನು ಒಂದೊಂದು ದಿನ ಮಾಡೋಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಎಷ್ಟೆಲ್ಲ ದಿನ ಎಲ್ಲ ಮಾಡಬೇಕಾಗುತ್ತೆ ಒಂದೊಂದು ಕೆಲಸನ. ಒಂದು ಅಡುಗೆ ಮನೆ ಕೆಲಸದಲ್ಲಿ ಅಡುಗೆ ಮಾಡೋಕ್ಕೆ ಅಂತಲೇ ಹೋದರೆ ದಿನ ಎಲ್ಲ ಅಲ್ಲೇ ಕಳಿಬೇಕಾಗುತ್ತೆ. ಕೂತು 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 ಸ್ಪೈನ್ ಆಪ್ರೇಷನ್ ಆಗಿರೋದ್ರಿಂದ ಒಂಥರ ಸಾಯೋ ಥರ ನೋವಾಗುತ್ತೆ. ಅದರಲ್ಲೂ ಕೆಲಸ ಮಾಡ್ತೀನಿ, ಬಟ್ ಕೆಲವೊಬ್ಬರು ಹಂಗಂತಾರೆ, ಅವ್ರಿಗೇನೋಪ್ಪ ಅವ್ರ ಮನಸ್ಥಿತಿ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ನಿನ್ನೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿದೆ, ಸೊ ತೋರಿಸ್ತೀನಿ ಬನ್ನಿ. ನಿನ್ನೆ ಎಲ್ಲ ಕ್ಲೀನ್ ಮಾಡಿ ಒಂದೊಂದು ಒಂದೊಂದು ತಾವು ಇಟ್ಟೆ, ಬಟ್ ಕಸ ಏನೂ ಇಲ್ಲ. ಬಟ್ ಇಟ್ಟಿರೋದೆಲ್ಲ ಒಂದೊಂದು ತಾವೇ ಇದೆ. ಯಾಕಂದರೆ ಇಲ್ಲಿ ಬಾಕ್ಸ್ ಇಲ್ಲ, ಏನಿಲ್ಲ. ಏನು ಮಾಡಲಿ, ಆ ಮಣ್ಣು ನೆನೆಸಿ ಆ ಬೌಲಲ್ಲಿ ಹಂಗೆ ಇಟ್ಟಿದ್ದೀನಿ, ಅದನ್ನು ಒಂದು ಸಾರಿ ಇದು ಮಾಡಬೇಕಾಗುತ್ತೆ. ಏನೋ ನನ್ನ ಕೈಯಲ್ಲಾಗಿದ್ದು ನಾನು ಕ್ಲೀನಿಂಗ್ ಮಾಡ್ಕೋತೀನಿ. ಯಾರು ಏನು ಅನ್ಕೊಂಡ್ರೆ ನನಗೇನು, ನನ್ನ ಲೈಫು ನನ್ನ ಜೀವನ. ಯಾರೇನು ಇಲ್ಲಿ ಬಂದು ಮಾಡಿಕೊಡಲ್ಲ, ಸುಮ್ಮನೆ ಅನ್ನೋರು ಅಂತ ಇರ್ತಾರೆ, ಅನ್ನೋರ್ಗೇನೋ ಸುಮ್ಮನೆ ಅಂತ ಇರ್ತಾರೆ, ಬಾಯಿ ಸುಮ್ಮನೆ ಇರಲ್ಲ. ನಮಗೆ ಗೊತ್ತಿರುತ್ತೆ ಇಲ್ಲಿ ಒಂದೊಂದನ್ನು ಎತ್ತಿ ಕೆಲಸ ಮಾಡಿ ಹೊರಗಡೆ ಓಡಾಡ್ಕೊಂಡು ಬಂದು, ಯಪ್ಪ ಬೆಳಗ್ಗೆ 6:30ಗೆ ಎದ್ದಿರೋದು, ರಾತ್ರಿ 2:30ಲಿ ಮಲಗಿರೋದು. ನನ್ನ ಪರಿಸ್ಥಿತಿ ನೋಡಿ ಮೆಟ್ರೋದಲ್ಲಿ ಹಿಂಗೇ ನಿದ್ದೆ ಹೋಗುತ್ತೆ ನನಗೆ, ಎಲ್ಲಿ ಸ್ಟಾಪ್ ಮಿಸ್ ಆಗ್ಬಿಟ್ಟು ಮುಂದೆ ಹೋಗ್ಬಿಡ್ತೀನೋ ಏನೋ ಅಂತ ಹೇಳ್ಬಿಟ್ಟು ಒಂದೊಂದು ಸಾರಿ ಎಷ್ಟೋ ಸಾರಿ ಹಿಂಗೆ ಮಿಸ್ ಆಗ್ಬಿಟ್ಟು ಎಲ್ಲಂದ್ರೆ ಅಲ್ಲೇ ಇಳ್ಕೊಂಬಿಟ್ಟಿದ್ದೀನಿ. ಸೊ ಹಿಂಗೆಲ್ಲ ಮಾಡ್ಕೊಂಡು ಹೋಗೋದು. ಅಲ್ಲೂ ಅಷ್ಟೇ, ಅಲ್ಲೇನೋ ಪ್ರೋಗ್ರಾಮ್ ನಡೀತಾಯಿತ್ತು, ಅಲ್ಲಿ ಒಂದು ಮೆಡಿಕಲ್ ಕಿಟ್ ಇಸ್ಕೊಬರಕ್ಕೆ ಹೋಗಿದ್ನಲ್ಲ, ಅಲ್ಲೂ ನಿದ್ದೆ ಹಿಂಗೆ ಎಳ್ಕೊಂಡು ಹೋಗ್ತೈತೆ ನನಗೆ. ಏನೋಪ್ಪ, ಬಟ್ ಏನು ಅಂದರೆ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕಲ್ಲ. ನಿದ್ದೆ ಇಲ್ಲ ಅಂದ್ರೂ ನನ್ನ ಕೆಲಸಗಳಿಗೋಸ್ಕರನೇ ನಾನು ನಿದ್ದೆನ ಹಾಳು ಮಾಡ್ಕೊಂಡಾದ್ರೂ ನಾನು ಕೆಲಸ ಮಾಡಬೇಕಾಗುತ್ತೆ. ಇವಾಗ ಮನೆ ಕಸ ಎಲ್ಲ ಗುಡಿಸ್ಬೇಕು ನೋಡಿ, ರೆಸ್ಟೇ ಇಲ್ಲ. ಕರೆಕ್ಟಾಗಿ 6:45 ಇವಾಗ ಟೈಮು, ಅಲ್ಲ 5:45 ಟೈಮು. ಇವಾಗೂ ನಾನು ಬೆಳಗ್ಗೆ 6:30ಯಿಂದ ವೀಲ್ಚೇರಲ್ಲಿ ಕೂತಿರೋದಕ್ಕೆ ಇನ್ನೂ ಹೋಗಿಲ್ಲ ನಾನು ಬೆಡ್ಡಿಗೆ. ಇಷ್ಟು ಅವರು ಒಬ್ಬ ಸ್ಪೈನ್ ಇಂಜುರಿ ಆಗಿರೋ ಮನುಷ್ಯ ಕೂತ್ಕೊಂಡು ಕೆಲಸ ಮಾಡಬೇಕು ಅಂದ್ರೆ ಆಗುತ್ತಾ? ಅದೇ ನಾರ್ಮಲ್ ಆಗಿರೋರು ಕೂತ್ಕೊಂಡು ಮಾಡಿ ಅಂದ್ರೆ ಮಾಡಿಬಿಡ್ತಾರೆ ಕೆಲಸನ. ಅವ್ರಿಗೆ ಎಷ್ಟು ಕಷ್ಟ ಅನ್ಸುತ್ತಲ್ಲ, ಕಾಲು ನೋವು ನನಗೆ, ಅಲ್ಲಿ ನೋವು ಇಲ್ಲಿ ನೋವು ಅಂತಾರೆ. ಬಜ್ಜಿ ಕೊಟ್ಟು ಕಳಿಸಿದ್ದಾರೆ, ನನ್ನ ಫೇವ್ರೇಟ್. ಇವಾಗ ತಿನ್ನೋಣ. ಮುದ್ದೆ ಮಾಡ್ತಾಯಿದ್ದೀನಿ, ಕಡಲೆ ಉಸುಲಿ ಮಾಡಿದ್ದೆ, ಇನ್ನೂ ತಿಂದಿಲ್ಲ, ತಿನ್ನಬೇಕೀಗ. ಮೊಸಪ್ಪು ಕೊಟ್ಟಿದ್ರು, ಮುದ್ದೆ ಮಾಡಿದ್ದೀನಿ, ಬಿಸಿ ಬಿಸಿ ಮುದ್ದೆ. ಇವಾಗ ತಿನ್ನೋಣ.